ಹಾಸನಾಂಬೆ ದರ್ಶನಕ್ಕೆ ಇಂದು ಮತ್ತು ನಾಳೆ ಕೊನೆ ದಿನ ಆಗಿದೆ. ಇಂದು ಭಕ್ತರ ಸಂಖ್ಯೆಯಲ್ಲಿ ಗಣನೀಯ ಇಳಿಕೆಯಾಗಿದೆ. ಸರತಿ ಸಾಲುಗಳು ಸಂಪೂರ್ಣ ಖಾಲಿ ಖಾಲಿ ಇತ್ತು. ಧರ್ಮ ದರ್ಶನದ ಸರತಿ ಸಾಲು ಕೂಡ ಖಾಲಿಯಾಗಿದೆ. ಈವರೆಗೂ ಇಪ್ಪತ್ತೆರಡು ಲಕ್ಷಕ್ಕೂ ಹೆಚ್ಚಿನ ಭಕ್ತರು ದರ್ಶನವನ್ನು ಪಡೆದುಕೊಂಡಿದ್ದಾರೆ. ಇನ್ನೆರಡು ದಿನ ಮಾತ್ರ ಬಾಕಿ ಇದೆ ಹಾಸನಾಂಬೆ ದರ್ಶನಕ್ಕೆ. ಬಟ್ ಇವತ್ತು ರಶ್ ಇರಲಿಲ್ಲ, ಸರತಿ ಸಾಲುಗಳು ಅಷ್ಟೊಂದೇನು ಕಂಡು ಬಂದಿಲ್ಲ, ಖಾಲಿ ಖಾಲಿ ಇತ್ತು. ಬಹುಶಃ ದೀಪಾವಳಿ ಹಬ್ಬದ ಸಂಭ್ರಮದಲ್ಲಿದ್ದಾರೆ ಜನ. ಈಗ ರಜೆ ಇದ್ರೂ ಕೂಡ ಬರೋಕ್ಕಾಗ್ತಾ ಇಲ್ಲ. ಆಮೇಲೆ ಧರ್ಮ ದರ್ಶನದ ಸಾಲು ಅದು ಕೂಡ ಖಾಲಿ ಹೊಡಿತಾ ಇತ್ತು. ನೋಡಿ, ಹೈಯೆಸ್ಟ್ ಇದು ದಾಖಲೆ, ಇದು ಐತಿಹಾಸಿಕ ದಾಖಲೆ ಇದು. ಇಪ್ಪತ್ತೆರಡು ಲಕ್ಷಕ್ಕೂ ಅಧಿಕ ಜನ ಇಲ್ಲಿವರೆಗೂ ದರ್ಶನ ಪಡೆದಿದ್ದಾರೆ, ಅಂದರೆ ನಿನ್ನೆವರೆಗೂ ಇದು. ನಾಳೆ ಸಂಜೆವರೆಗೂ ಮಾತ್ರ ಹಾಸನಾಂಬೆ ದರ್ಶನಕ್ಕೆ ಅವಕಾಶ ಇದೆ. ನೋಡಿ, ಖಾಲಿ ಹೊಡಿತಾ ಇದೆ. ಇದು ನಿನ್ನೆ ಇರಲಿಲ್ಲ, ಮೊನ್ನೆ ಇರಲಿಲ್ಲ, ಏಳೆಂಟು ಕಿಲೋಮೀಟ್ರು ಕ್ಯೂ ಇತ್ತು. ನಾಳೆ ಸಂಜೆ ಏಳು ಗಂಟೆಯಿಂದ ಧಾರ್ಮಿಕ ಕಾರ್ಯಕ್ರಮಗಳು ಶುರುವಾಗುತ್ತೆ. ಗುರುವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಗರ್ಭಗುಡಿ ಬಾಗಿಲು ಕ್ಲೋಸ್ ಮಾಡುತ್ತೆ ಮತ್ತು ಒಂದು ವರ್ಷ ಕಾಯಬೇಕಾಗತ್ತೆ. ಗುರುವಾರ ಈ ವರ್ಷದ ಹಾಸನಾಂಬೆ ಉತ್ಸವಕ್ಕೆ ವಿದ್ಯುಕ್ತವಾಗಿ ತೆರೆ ಬೀಳುತ್ತೆ. ಅತಿ ಹೆಚ್ಚಿನ ಸಂಖ್ಯೆಯ ಭಕ್ತರು ಈ ಬಾರಿ ದರ್ಶನವನ್ನು ಪಡೆದಿದ್ದಾರೆ. ಮೂರು ಸಾವಿರ ವಿ ವಿ I ಪಿಗಳು ವಿ ಐ ಪಿಗಳು ಹಾಸನಾಂಬೆಯ ದರ್ಶನವನ್ನು ಮಾಡಿದ್ದಾರೆ, ಕಣ್ತುಂಬಿಕೊಂಡಿದ್ದಾರೆ, ಪುನೀತರಾಗಿದ್ದಾರೆ. ಆದರೆ ಈ ದರ್ ದೃಶ್ಯವನ್ನು ನೋಡಿ ಜನ ಅಯ್ಯೋ ನಾನು ಮೊದಲೇ ಹೋಗಬೇಕಾಗಿತ್ತು ಈಗ ಆಲೋಚನೆ ಮಾಡ್ತಾ ಇದ್ದಾರೆ. ಅಥವಾ ಅಲ್ಲಿ ರಶ್ ಇದೆಯಾ ಇಲ್ವಾ ಕೆಲವೊಬ್ರಿಗೆ ಮಾಹಿತಿ ಇರೋದಿಲ್ಲ, ಅಥವಾ ದಿನಪೂರ್ತಿ ಕಾದು ದರ್ಶನ ಮಾಡಿದಂಥ ಉದಾಹರಣೆಗಳು ಕೂಡ ನಾವು ನೋಡಿದ್ದೇವೆ. ಎಂಟರಿಂದ ಒಂಬತ್ತು ಕಿಲೋಮೀಟ್ರು, ಸಾವಿರ ರೂಪಾಯಿ ಕೊಟ್ಟರು ಟಿಕೆಟ್ ಕೊಟ್ಟರು ಅಲ್ಲಿ ಮೂರು ಮೂರು ನಾಲ್ಕು ನಾಲ್ಕು ಕಿಲೋಮೀಟ್ರು, ಮುನ್ನೂರು ರೂಪಾಯಿ ಟಿಕೆಟ್ ಕೂಡ ಸಿಕ್ಕಾಪಟ್ಟೆ ರಶ್ಶು.
ವಿತರಿಸಲಾಗುವುದು. ದಯಮಾಡಿ ಅದನ್ನು ಕೇಳಿ.
ಆದರೂ ನಾವು ದರ್ಶನ ಮಾಡಲೇ ಹೋಗಿ ದರ್ಶನ ಮಾಡಿ ಹೋಗಲೇಬೇಕು ಅಂಥೇಳಿ ಬಂದಂಗೆ ಕಾಣಿಸ್ತಾ ಇದ್ರು ಭಕ್ತಾದಿಗಳು.
ಉಳಿದಂತಹ ಭಕ್ತರು ನಮ್ಮ ಇಸ್ಕಾನ್ ಸಂಸ್ಥೆಯವರು ಸಿದ್ಧಪಡಿಸಿರುವ ಉಚಿತವಾಗಿ ನಂದಿನಿ ತುಪ್ಪದಿಂದಲೇ ಸಿದ್ಧಪಡಿಸಿರುವ ಲಾಡು ಪ್ರಸಾದವನ್ನು ನಿಗದಿತ ದರವನ್ನು ಪಾವತಿಸಿ ಖರೀದಿಸಿ.
ಆದರೆ ನಿನ್ನೆಗೆ ನಾವು ಹೋಲಿಕೆ ಮಾಡಿದ್ರೆ ಇವತ್ತು ಗಣನೀಯ ಪ್ರಮಾಣದಲ್ಲಿ ಭಕ್ತರ ಸಂಖ್ಯೆಯಲ್ಲಿ ಇಳಿಮುಖ ಆಗಿತ್ತು. ಇವತ್ತು ಮತ್ತು ನಾಳೆ ಅವಕಾಶ ಇದೆ. ಅಲ್ಲಿನ ಆಡಳಿತ ಮಂಡಳಿಯವರು ಕೂಡ ಅವಕಾಶ ಅಂದರೆ ಜಾಸ್ತಿ ಸಂಖ್ಯೆಯಲ್ಲಿ ಇನ್ನೂ ಭಕ್ತಾದಿಗಳು ಬರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಅವಕಾಶ ಸಿಗುತ್ತೆ ಅಂತ ಆಲ್ರೆಡಿ ಕೂಡ ಹೇಳಿದ್ದಾರೆ.
ಜಿಲ್ಲಾಡಳಿತದ ವತಿಯಿಂದ ಉಚಿತವಾಗಿ ಲಾಡು ಪ್ರಸಾದವನ್ನ ವಿತರಿಸಲಾಗುವುದು. ದಯಮಾಡಿ ಅದನ್ನು ಕೇಳಿ ಖರೀದಿಸಿ. ಉಳಿದಂತಹ ಭಕ್ತರು ನಮ್ಮ ಇಸ್ಕಾನ್ ಸಂಸ್ಥೆಯವರು ಸಿದ್ಧಪಡಿಸಿರುವ ಉಚಿತವಾಗಿ ನಂದಿನಿ ತುಪ್ಪದಿಂದಲೇ ಸಿದ್ಧಪಡಿಸಿರುವ ಲಾಡು ಪ್ರಸಾದವನ್ನ ನಿಗದಿತ ದರವನ್ನು ಪಾವತಿಸಿ ಖರೀದಿಸಿ.
ಜಿಲ್ಲಾಡಳಿತ ಕೂಡ ಸಕಲ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡಿತ್ತು. ಯಾವುದೇ ನೂಕುನುಗ್ಗಲಾಗಿರ್ಬೋದು, ಅಹಿತಕರ ಘಟನೆಗಳು ಕೂಡ ಆಗೋದಿಲ್ಲ, ಆಗಿಲ್ಲ. ಕಳೆದ ವರ್ಷ ನಾವು ನೋಡಿದ್ವಿ ಅವಘಡ ಆಗಿತ್ತು ಸ್ವಲ್ಪ. ಈ ಬಾರಿ ಪೊಲೀಸ್ ಬಂದೋಬಸ್ತ್ ಕೂಡ ಹಾಗೆ ಇತ್ತು. ಕೃಷ್ಣ ಬೈರೇಗೌಡರು ಕೂಡ ಬಹಳ ಜವಾಬ್ದಾರಿ ತೆಗೆದುಕೊಂಡು ಪರಿಸ್ಥಿತಿಯನ್ನು ನಿಭಾಯಿಸಿದ್ರು.
ಜಿಲ್ಲಾಡಳಿತದ ವತಿಯಿಂದ ಉಚಿತವಾಗಿ ಲಾಡು ಪ್ರಸಾದವನ್ನ ವಿತರಿಸಲಾಗುವುದು.
ಸಾರ್ವಜನಿಕರಿಗೆ ಉತ್ತಮವಾದಂತಹ ಒಂದು ಅವಕಾಶವನ್ನು ಮಾಡಿಕೊಟ್ರು ದರ್ಶನಕ್ಕೆ.
ದಯಮಾಡಿ ಅದನ್ನು ಕೇಳಿ ಪಡೆಯಿರಿ. ಉಳಿದಂತಹ ಭಕ್ತರು ನಮ್ಮ ಇಸ್ಕಾನ್ ಸಂಸ್ಥೆಯವರು ಸಿದ್ಧಪಡಿಸಿರುವ.